ದಿನಾಂಕ 28-10-2025 ಮಂಗಳವಾರರಂದು ಸಿಟಿ ಹಾಲ, ಬೈಲಹೊಂಗಲ ನಗರದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳ ಶಿಕ್ಷಣಕ ಪಯಣಕ್ಕೆ ಬಲ ನೀಡುವ ಉದ್ದೇಶದಿಂದ ಶ್ರೀರಾಮಫೈನಾನ್ಸ ಬ್ರ್ಯಾಂಚ ಬೈಲಹೊಂಗಲ ಅಡಿಯಲ್ಲಿ 300 ಪ್ರತಿಭಾವಂತ ಉನ್ನತ ಸಾಧಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಮತ್ತು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದ ರಾಯನಗೌಡ ಮರಿಗೌಡ, ಪ್ರಾಂಶುಪಾಲಕ, ಪದವಿ ಪೂರ್ವ ಮಹಿಳಾ ಕಾಲೇಜು, ಯರಗಟ್ಟಿ ಇವರು ವಹಿಸಿದ್ದರು. ಶ್ರೀರಾಮಫೈನಾನ್ಸ ಸಂಸ್ಥೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಶಕ್ತಿ ತುಂಬಿರುವುದು ಸಮಾಜ ಸೇವೆಯ ಮಾದರಿ ಕಾರ್ಯ ಮತ್ತು ವಿದ್ಯಾರ್ಥಿಗಳು ಮೊಬೈಲ ಹಾಗೂ ದುಶ್ಚಟಗಳಿಂದ ದೂರವಿದ್ದು ಶ್ರಮದ ಮೂಲಕ ತಂದೆ ತಾಯಿ ಮತ್ತು ಸಮಾಜದ ಕೀರ್ತಿಗೆ ಪಾತ್ರರಾಗಬೇಕು ಎಂದು ಸಂದೇಶ ನೀಡಿದರು. ಮುಖ್ಯ ಅತಿಥಿಗಳಾಗಿ ಉದಯ ಚೆನ್ನಣ್ಣವರ, ಈರಣ್ಣ ದಾಡಿಬಾಂವಿ, ವಿನಯ ಚೆನ್ನನವರ, ವೀರಪಾಕ್ಷಿ ಹಿರೇಮಠ, ಮಹಾವೀರ ಮಗದುಮ ಹಾಗೂ ಪೊಲೀಸ ಇಲಾಖೆಯಿಂದ ಗಂಗಮ್ಮ ನಂದೆನ್ನವರ, ಸವಿತಾ ಮಾಳಕನ್ನವರ ಮತ್ತು ಬೈಲಹೊಂಗಲ ಶ್ರೀರಾಮಫೈನಾನ್ಸ ಬ್ರ್ಯಾಂಚ್ ಮ್ಯಾನೇಜರುಗಳಾದ ವಿಶ್ವನಾಥ ಸುಳ್ಳದ, ಮಲ್ಲೇಶ ತಲ್ಲೂರ ಮತ್ತು ರವಿ ಖಾಂಡೋಜಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉತ್ಸಾಹದಿಂದ ಭಾಗವಹಿಸಿದ್ದರು.
ಪೋಷಕರು ಹೆಂಗಿದ್ರು, ಏನು, ಪರ್ಸನಲ್ ಪ್ರೊಫೈಲ್ ಓದ್ರೆ ಗೊತ್ತಾಗ್ತದೆ. ಅಲ್ಲ, 10 ರೂಪಾಯಿ ನನಗೆ ಹೆಚ್ಚು ಮಾಡಬೇಡ ಅಂತ ಹೇಳಿ ಅವ್ರ ಮಗ ಶಿಪ್ರಿ ಅಂತ ಇಲ್ಲಿ ಪುಣಾದ ಹತ್ರ ಒಂದು ಫ್ಯಾಕ್ಟ್ರಿನಲ್ಲಿ ಕ್ಯೂನಲ್ಲಿ ಇದ್ರು.
ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸೋ ಕೈ ಹಿಡಿದು, ನಾವಾಡೋ ಪದ ಪದದಲ್ಲೂ ಸಂಚರಿಸು.